ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ಟಿಇಟಿಗೆ ಸಂಬಂಧಿಸಿದಂತಹ ಪ್ರಮುಖ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವೀಕ್ಷಿಸಿ. ಮೊದಲನೇ ಪ್ರಶ್ನೆ, ಮಗುವಿನಲ್ಲಿ ವಿಕಾಸದ ಬೆಳವಣಿಗೆಗಳು ಕಂಡುಬರಲು ಕಾರಣ? ಆಪ್ಷನ್ ಎ ಅನುವಂಶೀಯ ಕಾರಣಗಳು, ಆಪ್ಷನ್ ಬಿ ಪರಿಸರದ ಅಂಶಗಳು, ಆಪ್ಷನ್ ಸಿ ಅನುವಂಶೀಯ ಮತ್ತು ಪರಿಸರದ ಅಂಶಗಳ ಅಂತರ್ಕ್ರಿಯೆ, ಆಪ್ಷನ್ ಡಿ ಪೌಷ್ಟಿಕ ಅಂಶಗಳು. ಗೆಸ್ ಮಾಡಿ. ಉತ್ತರ ಆಪ್ಷನ್ ಸಿ ಅನುವಂಶೀಯ ಮತ್ತು ಪರಿಸರದ ಅಂಶಗಳ ಅಂತರ್ಕ್ರಿಯೆ. ಎರಡನೇ ಪ್ರಶ್ನೆ, ಪಿಯಾಜೆ ಅವರ ಪ್ರಕಾರ ಜ್ಞಾನಾತ್ಮಕ ವಿಕಾಸದ ಪ್ರಕ್ರಿಯೆಯಲ್ಲಿ ಪ್ರಾಕಲ್ಪನೆ ರೂಪಿಸುವ ಮತ್ತು ಪ್ರಯೋಗ ಮಾಡುವ ಸಾಮರ್ಥ್ಯ ಇಲ್ಲಿ ಕಾಣಬರುತ್ತದೆ. ಆಪ್ಷನ್ ಎ ಸಂವೇದನಾ ಗತಿ ಹಂತ, ಆಪ್ಷನ್ ಬಿ ಮೂರ್ತ ಕಾರ್ಯಗಳು ಹಂತ, ಆಪ್ಷನ್ ಸಿ ಔಪಚಾರಿಕ ಕಾರ್ಯಗಳ ಹಂತ, ಆಪ್ಷನ್ ಡಿ ಕಾರ್ಯಪೂರ್ವ ಹಂತ. ಗೆಸ್ ಮಾಡಿ. ಉತ್ತರ ಆಪ್ಷನ್ ಸಿ ಔಪಚಾರಿಕ ಕಾರ್ಯಗಳ ಹಂತ. ಮುಂದಿನ ಪ್ರಶ್ನೆ, ಭೌತಿಕ ಕೊರತೆ ಕಂಡುಬರುವ ಬುದ್ಧಿಶಕ್ತಿ ಸೂಚ್ಯಂಕದ ವ್ಯಾಪ್ತಿ. ಆಪ್ಷನ್ ಎ ಸೊನ್ನೆಯಿಂದ ಇಪ್ಪತ್ತೈದು, ಆಪ್ಷನ್ ಬಿ ಒಂದರಿಂದ ಮೂವತ್ತು, ಆಪ್ಷನ್ ಸಿ ಇಪ್ಪತ್ತೈದರಿಂದ ಐವತ್ತು, ಆಪ್ಷನ್ ಡಿ ಸೊನ್ನೆಯಿಂದ ಎಪ್ಪತ್ತು. ಗೆಸ್ ಮಾಡಿ. ಉತ್ತರ ಸೊನ್ನೆಯಿಂದ ಎಪ್ಪತ್ತು. ಮುಂದಿನ ಪ್ರಶ್ನೆ, ಬುದ್ಧಿಶಕ್ತಿಯ ಮೂರು ಆಯಾಮಗಳ ಮಾದರಿಯನ್ನು ರೂಪಿಸಿದವನು? Option A Cattell, option B Thurstone, option C J P Guilford, option D Terman. Guess ಮಾಡಿ. ಪಾಸ್ ಮಾಡಿ ಕೂಡ ಗೆಸ್ ಮಾಡ್ಬೋದು.
ಉತ್ತರ ಜೆ ಪಿ ಗಿಲ್ಫೋರ್ಡ್. ಮುಂದಿನ ಪ್ರಶ್ನೆ, ಬುದ್ಧಿಶಕ್ತಿ ಎನ್ನುವುದು? ಆಪ್ಷನ್ ಎ ಭಾವನಾತ್ಮಕ ಸಾಮರ್ಥ್ಯ, ಆಪ್ಷನ್ ಬಿ ಆಲೋಚನಾ ಸಾಮರ್ಥ್ಯ, ಆಪ್ಷನ್ ಸಿ ಜ್ಞಾನಾತ್ಮಕ ಸಾಮರ್ಥ್ಯ, ಆಪ್ಷನ್ ಡಿ ಚಾಲನಾ ಸಾಮರ್ಥ್ಯ. ಗೆಸ್ ಮಾಡಿ. ಉತ್ತರ ಆಪ್ಷನ್ ಬಿ ಆಲೋಚನಾ ಸಾಮರ್ಥ್ಯ. ಮುಂದಿನ ಪ್ರಶ್ನೆ, ಒಬ್ಬ ಬುದ್ಧಿಮಾಂದ್ಯ ಮಗುವಿನ ಅವಧಾನ ಅವಧಿಯು ಕಡಿಮೆ ಇರುತ್ತದೆ ಏಕೆಂದರೆ? ಆಪ್ಷನ್ ಎ ಮಗುವನ್ನು ಗಮನಿಸಲು ಶಿಕ್ಷಕರಿಗೆ ಸ್ವಲ್ಪ ಸಮಯ ಲಭ್ಯವಿರುವುದು. ಆಪ್ಷನ್ ಬಿ ಮಗು ಬಹಳ ತುಂಟನಾಗಿರುವುದು. ಆಪ್ಷನ್ ಸಿ ಅವನ ಸ್ನೇಹಿತರು ಅಡ್ಡಿವಹಿಸುವರು. ಆಪ್ಷನ್ ಡಿ ಹುಟ್ಟಿನಿಂದ ಬಂದ ಗುಣಗಳು. ಗೆಸ್ ಮಾಡಿ. ಉತ್ತರ ಆಪ್ಷನ್ ಡಿ ಹುಟ್ಟಿನಿಂದ ಬಂದ ಗುಣಗಳು. ಮುಂದಿನ ಪ್ರಶ್ನೆ, ಒಳನೋಟ ಕಲಿಕೆಯ ಮುಖ್ಯವಾದ ಗುಣಲಕ್ಷಣವು? ಆಪ್ಷನ್ ಎ ತಕ್ಷಣ ವಿಚಾರ ಹೊಳೆಯುವುದು, ಆಪ್ಷನ್ ಬಿ ಸಂಕಷ್ಟ ಪರಿಹರಿಸುವುದು, ಆಪ್ಷನ್ ಸಿ ಸ್ವಯಂ ಕಲಿಕೆ, ಆಪ್ಷನ್ ಡಿ ದೃಷ್ಟಿಕೋನ ವೃದ್ಧಿಪಡಿಸುವುದು. ಗೆಸ್ ಮಾಡಿ. ಪಾಸ್ ಮಾಡಿ ಕೂಡ ಗೆಸ್ ಮಾಡಬಹುದು. ಉತ್ತರ ಆಪ್ಷನ್ ಎ ತಕ್ಷಣ ವಿಚಾರ ಹೊಳೆಯುವುದು. ಮುಂದಿನ ಪ್ರಶ್ನೆ, ಪ್ರತಿಭಾವಂತ ಮಕ್ಕಳು ಯಾವಾಗಲೂ ಎದುರು ನೋಡುವುದು? ಆಪ್ಷನ್ ಎ ಪ್ರಯೋಗಾಲಯಗಳಲ್ಲಿ ಕೆಲಸ ಮಾಡುವುದು, ಆಪ್ಷನ್ ಬಿ ಗ್ರಂಥಾಲಯಗಳಲ್ಲಿ ಅಭ್ಯಸಿಸುವುದು, ಆಪ್ಷನ್ ಸಿ ಇತರರನ್ನು ಗೆಲ್ಲಲು ಅವಕಾಶಗಳು, ಆಪ್ಷನ್ ಡಿ ವಿನೂತನ ಕಾರ್ಯಗಳು. ಗೆಸ್ ಮಾಡಿ.
ಉತ್ತರ ಆಪ್ಷನ್ ಡಿ ವಿನೂತನ ಕಾರ್ಯಗಳು. ಮುಂದಿನ ಪ್ರಶ್ನೆ, ಒಬ್ಬ ಹುಡುಗನ ಮಾನಸಿಕ ವಯಸ್ಸು ಎಂಟು ಹಾಗೂ ದೈಹಿಕ ವಯಸ್ಸು ಹತ್ತು ಆಗಿದ್ದರೆ ಆತನ ಬುದ್ಧಿ ಸೂಚ್ಯಂಕವು? ಆಪ್ಷನ್ ಎ ನೂರಿಪ್ಪತ್ತೈದು, ಆಪ್ಷನ್ ಬಿ ನೂರು, ಆಪ್ಷನ್ ಸಿ ಎಂಬತ್ತು, ಆಪ್ಷನ್ ಡಿ ನೂರಿಪ್ಪತ್ತು. ಗೆಸ್ ಮಾಡಿ. ಉತ್ತರ ಆಪ್ಷನ್ ಸಿ ಎಂಬತ್ತು. ಮುಂದಿನ ಪ್ರಶ್ನೆ, ಒಬ್ಬ ಬಾಲಕಿ ಸಂಗೀತದಲ್ಲಿ ಪ್ರಾವೀಣ್ಯತೆ ಪಡೆಯುವುದು ಇದಕ್ಕೆ ಉದಾಹರಣೆಯಾಗಿದೆ. ಆಪ್ಷನ್ ಎ ಧನಾತ್ಮಕ ಮನೋಭಾವ, ಆಪ್ಷನ್ ಬಿ ಕುತೂಹಲ, ಆಪ್ಷನ್ ಸಿ ಆಂತರಿಕ ಅಭಿಪ್ರೇರಣೆ, ಆಪ್ಷನ್ ಡಿ ಆಸಕ್ತಿ. ಗೆಸ್ ಮಾಡಿ. ಉತ್ತರ ಆಪ್ಷನ್ ಸಿ ಆಂತರಿಕ ಅಭಿಪ್ರೇರಣೆ. ಮುಂದಿನ ಪ್ರಶ್ನೆ, ಭಾಷಾ ಬೆಳವಣಿಗೆಯಲ್ಲಿ ಮೌಖಿಕ ಅಭಿವ್ಯಕ್ತಿ ಮತ್ತು ಹೊತ್ತು ಕೊಡುವಿಕೆಯ ಅಂಶಗಳನ್ನು ಈ ಮೂಲಕ ಗಳಿಸಬಹುದಾಗಿದೆ. ಆಪ್ಷನ್ ಎ ಒಗ್ಗೂಡಿಸುವಿಕೆ, ಆಪ್ಷನ್ ಬಿ ಒಳನೋಟ, ಆಪ್ಷನ್ ಸಿ ಅನುಬಂಧಿತತೆ, ಆಪ್ಷನ್ ಡಿ ಅನುಕರಣೆ. ಗೆಸ್ ಮಾಡಿ. ಉತ್ತರ ಆಪ್ಷನ್ ಡಿ ಅನುಬಂಧಿತತೆ. ಮುಂದಿನ ಪ್ರಶ್ನೆ, ಅಭ್ಯಾಸ ನಿಯಮದಲ್ಲಿ ಇತರ ವಸ್ತುಗಳು ಸಮನಾಗಿದ್ದು ಎಂಬ ನುಡಿಗಟ್ಟು ಇವುಗಳಿಗೆ ಸಂಬಂಧಪಟ್ಟಿದೆ. ಆಪ್ಷನ್ ಎ ಪರಿಣಾಮ ಮತ್ತು ಸಿದ್ಧತೆ, ಆಪ್ಷನ್ ಬಿ ಉಪಯೋಗ ಮತ್ತು ನಿರುಪಯೋಗ, ಆಪ್ಷನ್ ಸಿ ತಾಜಾ ಮತ್ತು ತೀವ್ರ, ಆಪ್ಷನ್ ಡಿ ಪ್ರಚೋದನೆ ಮತ್ತು ಪ್ರತಿಕ್ರಿಯೆ. ಗೆಸ್ ಮಾಡಿ.
ಉತ್ತರ ಆಪ್ಷನ್ ಡಿ ಉಪಯೋಗ ಮತ್ತು ನಿರುಪಯೋಗ. ಮುಂದಿನ ಪ್ರಶ್ನೆ, ಪರಿಣಾಮ ನಿಯಮವು ಒತ್ತಿ ಹೇಳುವುದು? ಆಪ್ಷನ್ ಎ ಬಹುಮಾನಗಳನ್ನು ಮಾತ್ರ, ಆಪ್ಷನ್ ಬಿ ಶಿಕ್ಷೆಗಳನ್ನು ಮಾತ್ರ, ಆಪ್ಷನ್ ಸಿ ಬಹುಮಾನ ಮತ್ತು ಶಿಕ್ಷೆ ಎರಡನ್ನು, ಆಪ್ಷನ್ ಡಿ ಬಹುಮಾನ ಮತ್ತು ಶಿಕ್ಷೆ ಎರಡೂ ಅಲ್ಲ. ಗೆಸ್ ಮಾಡಿ. ಉತ್ತರ ಆಪ್ಷನ್ ಡಿ ಬಹುಮಾನ ಮತ್ತು ಶಿಕ್ಷೆ ಎರಡನ್ನು. ಮುಂದಿನ ಪ್ರಶ್ನೆ, ಮಾನಸಿಕ ಕೌಶಲ್ಯ ಮತ್ತು ತಿಳುವಳಿಕೆಯ ಪರೀಕ್ಷೆಯನ್ನು ಮಾಡುವಲ್ಲಿ ಮೌಲ್ಯವಾದ ಪರೀಕ್ಷೆ? ಆಪ್ಷನ್ ಎ ಬಹು ಆಯ್ಕೆ ಮಾದರಿ ಪರೀಕ್ಷೆಗಳು, ಆಪ್ಷನ್ ಬಿ ಹೊಂದಿಸಿ ಬರೆಯುವ ಪರೀಕ್ಷೆಗಳು, ಆಪ್ಷನ್ ಸಿ ಪ್ರಬಂಧ ಮಾದರಿ ಪರೀಕ್ಷೆಗಳು, ಆಪ್ಷನ್ ಡಿ ಪೂರ್ಣಗೊಳಿಸುವ ಮಾದರಿ ಪರೀಕ್ಷೆಗಳು. ಗೆಸ್ ಮಾಡಿ. ಉತ್ತರ ಆಪ್ಷನ್ ಸಿ ಪ್ರಬಂಧ ಮಾದರಿ ಪರೀಕ್ಷೆಗಳು. ಮುಂದಿನ ಪ್ರಶ್ನೆ, ವಸ್ತುನಿಷ್ಠ ಮಾದರಿ ಪರೀಕ್ಷೆಗಳು ಲಘು ಮಾದರಿ ಪರೀಕ್ಷೆಗಳಿಗಿಂತ ಹೆಚ್ಚು ಆದ್ಯತೆ ಪಡೆದಿವೆ ಏಕೆಂದರೆ? ಆಪ್ಷನ್ ಎ ವ್ಯಕ್ತಿ ನಿಷ್ಠತೆಯನ್ನು ಕಡಿಮೆ ಮಾಡುತ್ತವೆ, ಆಪ್ಷನ್ ಬಿ ರಚನೆ ಮಾಡುವಲ್ಲಿ ಸುಲಭವಾಗಿದೆ, ಆಪ್ಷನ್ ಸಿ ವಿದ್ಯಾರ್ಥಿಗಳು ಇಷ್ಟಪಡುತ್ತಾರೆ, ಆಪ್ಷನ್ ಡಿ ಸುಲಭವಾಗಿ ಹೆಚ್ಚು ಅಂಕ ಗಳಿಸಬಹುದು. ಗೆಸ್ ಮಾಡಿ. ಉತ್ತರ ಆಪ್ಷನ್ ಎ ವ್ಯಕ್ತಿನಿಷ್ಠತೆಯನ್ನು ಕಡಿಮೆ ಮಾಡುತ್ತವೆ. ಫ್ರೆಂಡ್ಸ್, ಇದಿಷ್ಟು ಭಾಗ ಒಂದರಲ್ಲಿನ ಪ್ರಶ್ನೋತ್ತರಗಳಾಗಿದೆ. ಮುಂದಿನ ಪ್ರಶ್ನೋತ್ತರಗಳನ್ನು ಭಾಗ ಎರಡರಲ್ಲಿ ನೋಡಬಹುದಾಗಿದೆ. ಫ್ರೆಂಡ್ಸ್, ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡುವುದನ್ನು ಮರೆಯದಿರಿ. ಹಾಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಕಮೆಂಟ್ ಕೂಡ ಮಾಡಿ.
ಹಾಗೆಯೇ ಇನ್ಯಾವುದಾದರೂ ಪರೀಕ್ಷೆಗೆ ಸಂಬಂಧಿಸಿದಂತಹ ವಿಡಿಯೋ ಬೇಕಿದ್ದಲ್ಲಿ ಅದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇರುತ್ತೋ ತಪ್ಪದೆ ಅವರಿಗೆ ಶೇರ್ ಮಾಡಿ. ಇಲ್ಲಿಯ ತನಕ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.